ಗುರುಗಳೇ, ಸುಮಾರು 2002ರಲ್ಲಿ ಬೆಂಗಳೂರಿನಲ್ಲಿ ನಡೆದಂಥ ಒಂದು NSS ಕ್ಯಾಂಪಿಗೆ ಅಂತ ನಾನು ವಿದ್ಯಾರ್ಥಿನಿಯಾಗಿ ಹೋಗಿದ್ದಂಥ ಸಂದರ್ಭ.
ಹ್ಮ್ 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 ಹ್ಮ್
ಸಮುದಾಯದ ಹೆಸರನ್ನ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡಲ್ಲ.
ಹ್ಮ್
ಈಗಲೂ ಕೆಲವು ಅದು ನನ್ನ ಪ್ರಕಾರ ಅನಿಷ್ಟ ಪದ್ಧತಿಯೇ. ಒಂದು ಮಗುವಿಗೆ ಒಂದು ತಾಯಿ ಜನನ ನೀಡೋದಕ್ಕೆ ಹೊಟ್ಟೆ ನೋವು ಬಂದು ಕೂಡಲೇ ಆಕೆಯನ್ನ ಮನೆಯಿಂದ ಆಚೆ ಕಳಿಸಲಾಗತ್ತೆ. ಒಂದು ಮಗು ಮೊದಲ ಬಾರಿಗೆ ಋತುಮತಿಯಾದಾಗ ಮಾತ್ರವಲ್ಲ, ಪ್ರತಿ ತಿಂಗಳು ಅವಳು ಪೀರಿಯಡ್ಸ್ ಬಂದಾಗಿದ್ದ ತಕ್ಷಣನೇ ಮನೆಯಿಂದ ದೂರ ಹೋಗಬೇಕು, ಅವಳು ಮನೆ ಒಳಗಿರೋ ಹಾಗಿಲ್ಲ.
ಹ್ಮ್
ನಾವೊಂದು ಜಾಗೃತಿಯನ್ನ ಮೂಡಿಸೋದಕ್ಕೆ ಆ ಸಮುದಾಯ, ಒಂದು ಸಮುದಾಯದ ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಎಲ್ಲರಿಗೂ ಗೊತ್ತು, ಆ ಸಮುದಾಯದ ಒಳಗಿರುವಂತಹ ಯುವ ಪೀಳಿಗೆ ಕಣ್ಣೀರು ಹಾಕ್ತಿದ್ದಾರೆ, ಅಯ್ಯೋ ಯಾವಾಗ ಹೋಗತ್ತೆ ಇದು, ಎಲ್ಲರ ಮನೇಲಿ ಹಾಗಿಲ್ಲ, ನಾವು ಮಾತ್ರ ಹೋಗಿ. ಅದು ಅವಾಗ 2002ರಲ್ಲೆಲ್ಲ ಗುಡಿಸ್ಲು ಹಾಕಿ ಇಡೋರು. ಆಗಿನ ಯುವ ಪೀಳಿಗೆ ನಮ್ಮ ಹತ್ರ ಅವಲತ್ಕೊಂಡಿದ್ ಏನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಮಕ್ಕಳಿಗೆ ಸರಿಯಾಗಿ ಆರೈಕೆ ಸಿಗದೆ ಹಸಿ ಬಾಣಂತಿಯರನ್ನ ಮುಟ್ಟಕ್ಕೂ ಹೋಗಲ್ಲ, ಅಲ್ಲೆಲ್ಲ ದೂರದಲ್ಲಿ ಊಟ ಇಡೋದು. ಬಾಣಂತಿಯರು ಸತ್ತಿದ್ದಾರೆ, ಮಕ್ಕಳು ಸತ್ತಿದ್ದಾರೆ.
ಹೌದು,
ಆದರೂ ನಾವು ಹಿರಿಯರಿಗೆ ಹೋಗಿ ಹೇಳಿದ್ವಿ, ಯಾಕೆ ಹೀಗ್ ಮಾಡ್ತೀರಾ, ದಯವಿಟ್ಟು ಬದಲಾಯಿಸ್ಕೊಳ್ಬೇಕಲ್ವಾ ಪದ್ಧತಿಯನ್ನು. ಇಲ್ಲ ಇಲ್ಲ ಇಲ್ಲ, ನಮ್ಮನೆ ದೇವ್ರು ಒಪ್ಪಲ್ಲ, ಮನೆಯಲ್ಲಿ ಹಾವು ಚೇಳು ನುಗ್ಬಿಡತ್ತೆ ಅಂತ ಹೇಳ್ತಾರೆ.
ಖಂಡಿತ. ಓಹೋ ಓಹೋ
ದೇವರೇ ನಮ್ಮನ್ನ ಸೃಷ್ಟಿ ಮಾಡಿರೋದು, ಅದೊಂದು ಸೃಷ್ಟಿಯ ನಿಯಮ.
ಹ್ಮ್
ನಾವು ಪ್ರತಿ ತಿಂಗಳು ಕೂಡ ಆ ಋತುಚಕ್ರದಲ್ಲಿ ನಾವು ಹೆಣ್ಮಕ್ಳು ಅದೇನು ಅನುಭವಿಸ್ತೀವ ಆ 5 ದಿನದ ಯಾತನೆ ಅವರಿಗಷ್ಟೇ ಗೊತ್ತು. ಅದರಲ್ಲಿ ಅದು ಪ್ರೆಗ್ನೆಂಟ್ ಲೇಡೀಸು, ಅದಾದ್ಮೇಲೆ ಮಗು ಆದ್ಮೇಲೆ ಎಷ್ಟು ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು, ಡೋಲಾಯಮಾನ ಆಗುತ್ತೆ ಎಷ್ಟೋ ಜನರ ಬದುಕು.
ಸತ್ಯ. ಹ್ಮ್
ಯಾಕೆ ಇನ್ನೂ ಅರ್ಥ ಆಗ್ತಾ ಇಲ್ಲ ಗುರುಗಳೇ, ಎಷ್ಟೋ ಕಡೆ ಇನ್ನೂ ಆ ಪದ್ಧತಿ ರೂಢಿಯಲ್ಲಿದೆ. ನೀವ್ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ನಾನು ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಕಟುವಾಗಿ ನಿಮ್ಮ ಹೇಳಿರ್ತಕ್ಕಂಥ ವಿಚಾರದ ಆ ವ್ಯಕ್ತಿಗಳನ್ನ ಮತ್ತು ಆ ಪದ್ಧತಿಯನ್ನ ಅತ್ಯಂತ ಕಠಿಣ ಶಬ್ದಗಳಲ್ಲಿ ನಿಂದಿಸ್ತೀನಿ.
ಹ್ಮ್
ಕಾರಣ ಇಷ್ಟೇ, ಒಂದು ಹೆಣ್ಣು ಋತುಮತಿಯಾಗುವುದು ಅನ್ನುವಂಥ ಪದದ ಅರ್ಥ ಏನು? ಶಾಸ್ತ್ರೀಯವಾಗಿ ಮಾತಾಡ್ತೀನಿ ನಾನು. ವೈಜ್ಞಾನಿಕವಾಗಿ ಅಂತೂ ನಮ್ಮ ಜನರಿಗೆ ಬೇಗ ಗೊತ್ತಾಗ್ಬಿಡುತ್ತೆ, ಹಂಗ ನಾವು ಯೋಚನೆ ಮಾಡೋದಿಲ್ಲ. ತುಂಬಾ ವೈಜ್ಞಾನಿಕವಾಗಿ ಯೋಚನೆ ಮಾಡೋ ವ್ಯಕ್ತಿತ್ವ ನಂದು ನಿಮ್ಗೆ ಚೆನ್ನಾಗಿ ಗೊತ್ತು, ನನ್ನ ಬಗ್ಗೆ ನಾನು ಹೇಳ್ಕೋಬೇಕಾದ ಅಗತ್ಯ ಇಲ್ಲ ನಿಮ್ಗೆ.
ಹ್ಮ್
ಆದರೆ ಪ್ರಕೃತಿಯಲ್ಲಿ ಆಗತಕ್ಕಂಥ ಒಂದು ಮಾರ್ಪಾಡು, ಪ್ರಪಂಚಕ್ಕೆ ಇನ್ನೊಂದು ಜೀವವನ್ನು ತಂದು ಕೊಡುವಂತಹ ಯೋಗ್ಯತೆ ಹೆಣ್ಣಿಗೆ ಮಾತ್ರ ಇರೋದು. ಯಾವ ಕಾರಣಕ್ಕೂ ಯಾವುದೇ ಜೀವಿಯಲ್ಲೂ ಕೂಡ ಗಂಡು ಸಂತಾನೋತ್ಪತ್ತಿ ಮಾಡ್ತಕ್ಕಂಥ ಸಾಧ್ಯತೆಗಳು ತುಂಬಾ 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 ರೇರ್. ಚೇಳಿನಲ್ಲಿದೆ ಒಂದು ಮೊದಲನೇದಾಗಿ, ಮತ್ತೊಂದು ಗಂಡು ತಿಮಿಂಗಿಲದಲ್ಲಿದೆ ಅಂತ ಏನೋ ಕೇಳ್ಪಟ್ಟಿದ್ದೆ, ಸತ್ಯಾಂಶ ನಮ್ಗೆ ಗೊತ್ತಿಲ್ಲ, ಇರ್ಲಿ.
ಒಟ್ಟಾರೆ ಮೇಲೆ ಇಷ್ಟು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಒಂದು ಹೆಣ್ಣು ಋತುಮತಿಯಾಗಿದ್ದಾಳೆ ಅಂತಂದ್ರೆ ಆ ಹೆಣ್ಣು ಬಹಳ ಪೂಜನೀಯ ಹೆಣ್ಣು ಅಂತ ಲೆಕ್ಕ. ಅಲ್ಲಿವರೆಗೂ ಅಷ್ಟು ವ್ಯಾಲ್ಯೂ ಕೂಡ ಇಲ್ಲ. ಷೋಡಶಿ, ಆ ತರುಣಿ, ಆ ಒಂದು ವಯಸ್ಸಿಗೆ ಎಷ್ಟು ಬೆಲೆ ಇದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ವಿಚಾರ. ಇಲ್ಲಿ ಅದು ಯಾಕೆ ಆ ಪದ್ಧತಿ ಬಂತು? ಎರಡು ಕಾರಣಗಳಿಂದಾಗಿ ಬಂತು. ಹೆಣ್ಣು ಮಕ್ಕಳನ್ನು ಆ ಸಂದರ್ಭದಲ್ಲಿ ಮುಟ್ಟಬಾರದು ಅಂತಕ್ಕಂಥ ಒಂದು ವ್ಯವಸ್ಥೆ ಬಂತು. ಯಾಕೆ ಅಂತಂದರೆ ಹಿಂದೆ ಸ್ತ್ರೀಯರಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಟ್ಟಂಥ ಕಾಲ, ಅತಿ ಹೆಚ್ಚು ಜವಾಬ್ದಾರಿ ಇದ್ದಂಥ ಕಾಲ ಮತ್ತು ಚಿಕ್ಕ ವಯಸ್ಸಿಗೆ ಮದುವೆ ಆಗುತ್ತಿದ್ದಂಥ ಕಾಲ. ಹಾಗಾಗಿ ಅವಳಿಗೆ ಅತಿ ಹೆಚ್ಚಿನದಾಗಿರ್ತಕ್ಕಂಥ ಒತ್ತಡ ಇರ್ತಿತ್ತು, ಮಾನಸಿಕವಾಗಿ ಕೆಲಸಗಳು ಇರ್ತಿತ್ತು, ಕಾರ್ಯಗಳಿರ್ತಿತ್ತು, ಮಕ್ಕಳನ್ನು ಸಾಕೋದು, ಮನೆ ನಿರ್ವಹಣೆ ಮಾಡೋದು, ಎಲ್ಲ ನಿಭಾಯಿಸೋದು, ಈ ಎಲ್ಲ ಅತ್ಯಂತ ಬಿಗಿಯಾದಂಥ ದಿನಚರಿ ಆಕೆಗಿರ್ತಿತ್ತು. ಹಾಗಾಗಿ ಈ ಒಂದು ಕಾಲದಲ್ಲಾದರೂ ಕನಿಷ್ಠ ಪಕ್ಷ ಒಂದು 4-5 ದಿನಗಳ ಪರ್ಯಂತರ ಅವಳು ಏನೂ ಮಾಡಿಕೊಡು. ಎಷ್ಟರ ಮಟ್ಟಿಗೆ ಅವಳಿಗೆ ವಿಶ್ರಾಂತಿ ಅಂತಂದ್ರೆ, ಅವಳು ಎಲ್ಲಿ ಕೂತಿರ್ತಾಳೋ ಅಲ್ಲಿಗೆ ತಗೊಂಡೋಗಿ ಕೊಡ್ಬೇಕು ನೀರನ್ನ, ಅಲ್ಲಿಗೆ ತಗೊಂಡೋಗಿ ಕೊಡ್ಬೇಕು ಆಹಾರವನ್ನ ಅನ್ನುವಂಥ ವ್ಯವಸ್ಥೆ. ಆನಂದಾಗಿ ಇದ್ದು ಬಿಡು ಒಂದ್ ಕಡೆ, ಸುಮ್ಮನೆ ಆರಾಮಾಗಿರು, ನೀನು ಯಾವ ಕೆಲ್ಸಕ್ಕೆ ಬರ್ಕೊಡ್ದು ನೀನು ಅಂತೇಳಿ ಅವಳಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಆರಂಭವಾದಂಥ ಕ್ರಮ ಅದು. ಮನೆಯಲ್ಲಿ ಅವಳಿಂದ ಯಾವುದೂ ಕೆಲಸ ಮಾಡಿಸದೆ ಇರಲಿ, ಅವಳಿಗೆ ವಿಶ್ರಾಂತಿ ಸಿಕ್ಲಿ. ಯಾಕೆಂದ್ರೆ ಪದೇ ಪದೇ ಮನಸ್ಸು ಚೇಂಜ್ ಆಗ್ತಿರ್ತದೆ, ಶರೀರದಲ್ಲಿ ವಿಪರೀತವಾಗಿರ್ತಕ್ಕಂಥ ಯಾತನೆ ಆಗ್ತದೆ. ಕೆಲವು ಮಕ್ಕಳಿಗೆ ಬೆನ್ನು ನೋವು, ಸೊಂಟ ನೋವು, ಕಾಲು ನೋವು, ಹೊಟ್ಟೆ ನೋವು, ಹಿಂಸೆ ಅನುಭವಿಸ್ತಿರ್ತಾರೆ. ನಾನು ಸ್ವತಃ ಕಣ್ಣಾರೆ ನನ್ನ ಅಕ್ಕಂದಿರು ಗೋಳಾಡಿದ್ದನ್ನು ನೋಡಿದ್ದೇನೆ, ನನ್ನ ಮಗಳು ಗೋಳಾಡಿದ್ದನ್ನು ನೋಡಿದ್ದೇನೆ. ಹಾಗಾಗಿ ಅತ್ಯಂತ ಸ್ಪಷ್ಟವಾಗಿ ಬಹಳ ಹಿಂಸೆಯನ್ನು ಅನುಭವಿಸ್ತಾ ಇರ್ತಕ್ಕಂಥ ಹೆಣ್ಮಕ್ಳು ಆ ಟೈಮಲ್ಲಿ ವಿಶ್ರಾಂತಿ ಪಡ್ಕೊಳ್ಳಿ ಸಂಪೂರ್ಣವಾಗಿ ಅನ್ನೋದು ಮೊದಲನೇ ಉದ್ದೇಶ. ಇದು ಆನಂತರದಲ್ಲಿ ಅದಕ್ಕೆ ಪೂರಕವಾಗಿ ಜನ ಎಷ್ಟೋ ಜನ ನಂಬುತ್ತಿರ್ಲಿಲ್ಲ. ಇಲ್ಲ ಅದ್ರಲ್ಲಿ ಹಾಗೇನಿಲ್ಲ, ಕೆಲಸ ಮಾಡ್ಲಿ ಹಾಗೆ ಹೀಗೆ, ಇಲ್ಲ ಮಾಡಬಾರ್ದು, ಅವಳು ಮುಟ್ಟಬಾರ್ದು. ಯಾಕೆ ಅಂದ್ರೆ ಇಂದ್ರ ವೃತ್ರಾಸುರನನ್ನು ಸಂಹಾರ ಮಾಡಿದಾಗ ಅವನಿಗೆ ಬ್ರಹ್ಮಹತ್ಯಾ ದೋಷ ಬಂದಿತ್ತು. ಆ ಬ್ರಹ್ಮಹತ್ಯಾ ದೋಷವನ್ನ ಈ ಸ್ತ್ರೀಯರ ರಜೋದರ್ಶನ ಕಾಲದಲ್ಲಿ ಆ ಸ್ರಾವ ಏನಾಗ್ತದೆ, ಋತುಸ್ರಾವ ಏನಾಗ್ತದೆ, ಆ ಋತುಸ್ರಾವದಲ್ಲಿ ಆ ಬ್ರಹ್ಮಹತ್ಯಾ ದೋಷದ ಅಂಶವನ್ನು ಇಟ್ಟು ಬಿಟ್ಟಿದೆ ಸೃಷ್ಟಿ. ಹಂಗಾಗಿ ಆ ಕಾಲದಲ್ಲಿ ಮುಟ್ಲೇಬಾರ್ದು ಅವಳನ್ನ. ಇಂಥದ್ದೊಂದು ಕಥೆಯನ್ನ ಇಟ್ಟರು ಅಲ್ಲಿ. ಕಾರಣಿಕವಾಗಿ ಯಾಕಾಗಿಟ್ರು ಅಂತಂದ್ರೆ, ಯಾವಾಗ ವೈಜ್ಞಾನಿಕವಾಗಿರ್ತಕ್ಕಂಥ ಚಿಂತನೆಗಳನ್ನ ಸಮಾಜ ಒಪ್ಪೋದಿಲ್ಲ, ಆವಾಗ ಈ ತರದ ಒಂದು ಮೌಢ್ಯವನ್ನು ತುರುಕುವ ಅನಿವಾರ್ಯತೆ ಬಂದ್ಬಿಡ್ತದೆ. ಹೇಳಿದ್ದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಹೆದರ್ಸ್ಬೇಕಾದ ಅನಿವಾರ್ಯತೆ ಯಾರಿಗೂ ಇರೋದಿಲ್ಲ ಅಲ್ವಾ? ಅರ್ಥ ಮಾಡ್ಕೊಳ್ಳದೆ ತಮ್ಮದೇ ದೊಡ್ಡಸ್ತಿಗೆ ತಾವೇ ದೊಡ್ಡಿದು ಅನ್ನೋ ತರದಲ್ಲಿ ಮಾತಾಡ್ಲಿಕ್ಕೆ ಬಂದಾಗ, ಇಲ್ಲ ಅದು ಯಾಕೆ ಯಾಕೆ ಆ ಟೈಮಲ್ಲಿ ಯಾಕೆ ಮಾಡ್ಬೇಕು, ಅವಳು ಮಾಡ್ಲಿ, ಪಾತ್ರೆ ತೊಳಿಲಿ, ಕಸ ಹೊಡಿಲಿ, ನೆಲ ಒರೆಸ್ಲಿ, ಬಟ್ಟೆ ತೊಳಿಲಿ, ಅವಳಿಗೆ ಅವಳದ್ದನ್ನು ಸುಧಾರಿಸ್ಕೊಂಡ್ರೆ ಸಾಕಾಗಿರುತ್ತೆ. ಅಂತ ಸಂದರ್ಭದಲ್ಲಿ ಇಷ್ಟು ಹಿಂಸೆಗಳನ್ನು ಮತ್ತಷ್ಟು ಹೇರಿದ ಹೇಗೆ ಅಂತ ಹೇಳಿ ಇದು ವೃತ್ರಾಸುರ ಸಂಹಾರದ ಒಂದು ವ್ಯವಸ್ಥೆ ಕಥೆ ಅವಾಗ ಇತ್ತು ಅಲ್ಲಿ, ಅದನ್ನ ಇದಕ್ಕೆ ಸೇರಿಸಿದ್ರು.
ಸೇರಿಸ್ಬಿಟ್ಟು ಹಾಗಾಗಿ ಬ್ರಹ್ಮಹತ್ಯಾ ದೋಷ ಬರ್ತದೆ. ಅದಕ್ಕೆ ಒಂದು ಶ್ಲೋಕದ ಆಧಾರ ಕೊಟ್ಟು, ಪ್ರಥಮೇಹನಿ ಚಾಂಡಾಲಿ, ದ್ವಿತೀಯೇ ಬ್ರಹ್ಮಘಾತಿನಿ, ತೃತೀಯೇ ಹನಿ ರಜಕಿ ಪ್ರೋಕ್ತಂ, ಚತುರ್ಥೇ ಹನಿ ಶುದ್ಧತಿ ಅಂತ ಶಾಸ್ತ್ರಾಧಾರ ಕೊಟ್ಬಿಟ್ರು. ಅದಕ್ಕೆ ಪ್ರಥಮೇ ಹನಿ ಚಾಂಡಾಲಿ, ಮೊದಲನೇ ದಿನ ನಾಯಿ ಮಾಂಸ ತಿಂದ ದೋಷ ಬರ್ತದೆ ಅವಳಿಗೆ, ಹೆಣ್ಣಿಗೆ. ಎರಡನೇ ದಿವಸ ಬ್ರಹ್ಮಘಾತಿನಿ, ಎರಡನೇ ದಿವಸ ಬ್ರಾಹ್ಮಣನನ್ನು ಕೊಲೆ ಮಾಡಿದಂಥ ದೋಷ ಬರ್ತದೆ ಅವಳಿಗೆ ಮುಟ್ಟಿದ್ರೆ. ತೃತೀಯ ಹನಿ ರಜಕಿ ಪ್ರೋಕ್ತಂ, ಆಕೆ ಸಂಪೂರ್ಣವಾಗಿ ಮೂರನೇ ದಿವಸ ಎಲ್ಲ ಬಟ್ಟೆ ಬರೇ ಮನೇಲಿರುವಂಥ ಗಲೀಜನ್ನೆಲ್ಲ ತೊಳೆದು ಬಂದು ನಿಂತ್ಕೊಂಡಿರ್ತಕ್ಕಂಥ ಒಂದು ಸ್ಥಿತಿಯಲ್ಲಿ ಇರ್ತಾಳೆ ಅವಳು. ಹಾಗಾಗಿ ಚತುರ್ಥೇ ಹನಿ ಶುದ್ಧತಿ, ನಾಲ್ಕನೇ ದಿನ ಶುದ್ಧಿ ಆಗ್ತಾಳೆ. ಈ ಶ್ಲೋಕದ ಆಧಾರದ ಮೇಲೆ ಇಂಥ ಒಂದು ಮೂರ್ಖತನದ ವ್ಯವಸ್ಥೆ ಕೆಲವು ವರ್ಗದಲ್ಲಿ ಬಂತು.
ಹ್ಮ್
ಇದು ಸಂಪೂರ್ಣವಾಗಿ ತಪ್ಪು. ಆ ಟೈಮಲ್ಲೇ ಅತಿ ಹೆಚ್ಚು ಜಾಗೃತಿಯಿಂದ, ಅತಿ ಹೆಚ್ಚು ಜತನದಿಂದ ಬಾಣಂತಿ ಇರಬಹುದು, ಗರ್ಭಿಣಿ ಇರಬಹುದು, ಅಥವಾ ರಜಸ್ವಲೆ ಸ್ತ್ರೀ ಇರಬಹುದು, ಆ ಹೆಣ್ಣು ಮಕ್ಕಳನ್ನು ಅಷ್ಟೇ ಜತನ, ಜೋಪಾನ, ಎಚ್ಚರಿಕೆಯಿಂದ ರಕ್ಷಣೆ ಮಾಡೋದು ಬಿಟ್ಟು ಅವರನ್ನ ಕ್ರಿಮಿಕೀಟಗಳಿಗಿಂತಲೂ ಕೀಳಾಗಿ ನಡೆಸ್ಕೊಳ್ತಕ್ಕಂಥದ್ದೇನಿದೆಯಲ್ಲ, ಇದು ನಿಂದನೀಯ. ಮತ್ತು ಅಂಥವ್ರ ಬಗ್ಗೆ ನಾವು ಏನು ಹೇಳಕ್ ಬರೋದಿಲ್ಲ. ಒಂದೇ ಹೇಳೋದು, ಭಗವಂತನೇ ಅವ್ರಿಗೆ ಸದ್ಬುದ್ಧಿ ಕೊಡ್ಬೇಕು.
ಯಾಕೆ ಗುರುಗಳೇ ಕಾಮಾಖ್ಯ ದೇವಿಯನ್ನ ಪೂಜೆ ಮಾಡಲ್ವಾ?
ಖಂಡಿತ ಇದೆ, ಯಾರಿಲ್ಲ ಅಂದ್ರು. ಅಲ್ಲಿ ವರ್ಷದಲ್ಲಿ 3 ದಿನ ಅಲ್ಲಿ ಯಾವ ಕಾರಣಕ್ಕೂ ಗಂಡು ದೇವಸ್ಥಾನ ಬಾಗಿಲಾಕ್ಬಿಡ್ತಾರೆ.
ಆ ಹಾ
ಇವತ್ತಿಗೂ ಕೂಡ ವಿಗ್ರಹದಿಂದ ರಕ್ತಸ್ರಾವ ಆಗುತ್ತೆ ಅಂತ ಹೇಳ್ತಾರೆ. ಬಟ್ಟೆಗಳನ್ನು ಹೊಚ್ಚಿ ಆ ಬಟ್ಟೆ ಎಲ್ಲ ಸಂಪೂರ್ಣ ರಕ್ತಮಯವಾಗಿರ್ತದೆ ಅಂತ ಹೇಳಿ ಇವತ್ತಿಗೂ ನಡೀತದೆ. ಯಾವ ಕಾರಣಕ್ಕೂ ಆ ಸಂದರ್ಭದಲ್ಲಿ ಗಂಡಸರಿಗೆ ಪ್ರವೇಶವೇ ಇಲ್ಲ.
ಹ್ಮ್
ಮತ್ತದನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು, ಶುದ್ಧಗೊಳಿಸ್ತಕ್ಕಂಥ ಪೂರ್ಣ ಪ್ರಕ್ರಿಯೆಯನ್ನು ಹೆಣ್ಮಕ್ಳೇ ನಡೆಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೂ ಕೂಡ ಈ ವ್ಯವಸ್ಥೆ ಅನೇಕ ದೇವಸ್ಥಾನಗಳಲ್ಲಿ ಗಂಡು ಮಕ್ಕಳನ್ನು ಗಂಡಸರನ್ನು ಒಳಗಡೆ ಬಿಡೋದೇ ಇಲ್ಲ, ಹೆಣ್ಣು ಮಕ್ಕಳೇ ನಡೆಸಬೇಕಾದಂಥ ವ್ಯವಸ್ಥೆ ಇದೆ. ಈ ತುಂಬಾ ದೊಡ್ಡ ಮಟ್ಟದ ವಿಶಾಲವಾದ ಮನೋಭಾವ ಇದ್ದಂಥವ್ರು ನಾವು ಭಾರತೀಯರು. ಈ ಸಂಕುಚಿತ ಪ್ರವೃತ್ತಿ ಯಾಕೆ ಬಂತು ಅಂತಂದರೆ ಕೇವಲ ದುಷ್ಟಬುದ್ಧಿಯಿಂದ, ಮೂಢನಂಬಿಕೆಗಳಿಂದ, ಮತ್ತು ಇನ್ನೊಂದು ಹೇಳಬೇಕು ಅಂತಂದ್ರೆ ಜ್ಞಾನದ ಕೊರತೆ.
ಹಾ.